ಹಾಯ್, ಹಲೋ, ನಮಸ್ಕಾರ. Sowmya Channel Official ಗೆ ಸ್ವಾಗತ. ನಾನಿವತ್ತು kodagu ಜಿಲ್ಲೆ kushalnagar ದ bylakuppe ನಲ್ಲಿರೋ golden temple ನಲ್ಲಿದ್ದೀನಿ. Golden temple ಬಗ್ಗೆ ಗೂಗಲ್ನಲ್ಲಿ ಸರ್ಚ್ ಮಾಡಿಬಿಟ್ಟು ನನಗೆ ಸಾಧ್ಯ ಆದಷ್ಟು ಮಾಹಿತಿ ನೀಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಾನು ಮಾಡಿರೋ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೇ ನೋಡಿ golden temple ಒಳಗಡೆ ಹೋಗೋ ಎಂಟ್ರೆನ್ಸ್ ಆರ್ಚ್ ಇದು. ಆರ್ಚಿಂದ ಮುಂದೆ ಸ್ವಲ್ಪ ದೂರದಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ನಾವು ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ನೋಡಿ ಶಾಪಿಂಗ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಯಾರಿಗೂ ಕನ್ನಡ ಬರಲ್ಲ. ಎಲ್ರೂ ಟಿಬೇಟಿಯನ್ ಇಲ್ಲ ಅಂದರೆ ಕೆಲವರಷ್ಟೇ ಹಿಂದಿನಲ್ಲಿ ಮಾತಾಡ್ತಾರೆ. ನಮಗೇನಾದರೂ golden temple ಬಗ್ಗೆ ಮಾಹಿತಿ ಬೇಕು ಅಂದ್ರೂ ಅಲ್ಲಿ ಹೇಳೋದಕ್ಕೆ ಯಾರೂ ಇರಲ್ಲ. ನನಗೂ ಕೂಡ ಆ ಎಕ್ಸ್ಪೀರಿಯನ್ಸ್ ಆಯಿತು. ಹಾಗಾಗಿ ಎಲ್ರಿಗೂ golden temple ಬಗ್ಗೆ ಮಾಹಿತಿ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ನಾನು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ನನಗೆ ಸಾಧ್ಯ ಆಗುವಷ್ಟು ಮಾಹಿತಿ ನೀಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇಲ್ಲಿ ರೂಮ್ಗಳ ಥರ ಕಾಣ್ತಿದೆಯಲ್ಲ, ಅದೆಲ್ಲ ಏನಪ್ಪ ಅಂದರೆ ಇಲ್ಲಿ ಓದೋದಕ್ಕೆ ಅಂತ ಬಂದಿರ್ತಾರಲ್ಲ ಮಾಂಕ್ಸು, ಅವರಿಗೋಸ್ಕರ ಹಾಸ್ಟೆಲ್ ವ್ಯವಸ್ಥೆ ಮಾಡಿದ್ದಾರೆ. ಈ ಥರ ತುಂಬಾನೇ ರೂಮ್ಗಳಿದೆ. ನೀವು ಒಳಗಡೆ ಹೋದ್ರೂ ಅಷ್ಟೇ ಅಲ್ಲೂ ತುಂಬ ರೂಮ್ಗಳು ನೋಡ್ಬೋದು. ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಪ್ರವಾಸಿಗರಿಗೆ ನೋಡೋಕೆ ಅವಕಾಶ ಇರುತ್ತೆ. ಇಲ್ಲಿ ಎಂಟ್ರಿ ಫೀಸ್ ಯಾವುದು ಕೂಡ ಇರಲ್ಲ, ಎಲ್ಲದನ್ನು ಫ್ರೀಯಾಗೇ ನೋಡ್ಬೋದು. ಟಿಬೆಟಿಯನ್ನರು ಇಲ್ಲಿ ಬಂದು ನೆಲೆಸೋದಕ್ಕೆ ಏನು ಕಾರಣನಪ್ಪ ಅಂದರೆ, ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಚೀನಾ ಸೈನ್ಯವು ಟಿಬೆಟ್ ಮೇಲೆ ದಾಳಿ ಮಾಡುತ್ತೆ. ಆಗ ಟಿಬೆಟ್ನ ಕೆಲವು ಜನ ಭಾರತಕ್ಕೆ ವಲಸೆ ಬರ್ತಾರೆ. ಆ ಸಂದರ್ಭದಲ್ಲಿ ಪ್ರಧಾನಿ ಜವಾಹರಲಾಲ್ ನೆಹರು ನೇತೃತ್ವದ ಭಾರತ ಸರ್ಕಾರ ಟಿಬೆಟ್ನಿಂದ ಬಂದವರಿಗೆ ಆಶ್ರಯ ನೀಡಲು ಒಪ್ಕೋತಾರೆ. ಇಂಥ ಸಂದರ್ಭದಲ್ಲಿ ಹಿಮಾಚಲ ಪ್ರದೇಶದ ಧರ್ಮಶಾಲಾ ಮತ್ತು kushalnagar ದ bylakuppe ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಟಿಬೆಟಿಯನ್ನರಿಗೆ ಜಾಗ ಕೊಟ್ಟು ನೆಲೆಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಒಂದು ಕಾಲದಲ್ಲಿ ನಿರಾಶ್ರಿತರಾಗಿ ಬಂದಂಥ ಟಿಬೆಟಿಯನ್ನರು bylakuppe ನಲ್ಲಿ ನೆಲೆ ನಿಂತು ಇವತ್ತು ಈ ಸ್ಥಳನ ಅಭಿವೃದ್ಧಿಗೊಳಿಸಿ ವಿಶ್ವಮಟ್ಟದಲ್ಲಿ ಹಾಗೂ ಸಾವಿರಾರು ಪ್ರವಾಸಿಗರನ್ನ ಈ ಕಡೆ ಗಮನ ಸೆಳೆಯುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. bylakuppe ಪ್ರವಾಸಿ ತಾಣವಾಗಿ ಮತ್ತು ಸಾವಿರಾರು ಪ್ರವಾಸಿಗರನ್ನ ಆಕರ್ಷಿಸಿ ಖ್ಯಾತಿ ಪಡೆಯೋದಕ್ಕೆ ಇಲ್ಲಿ ನಿರ್ಮಿಸಿರುವಂಥ ಸ್ವರ್ಣ ದೇಗುಲ ಅಥವಾ ಗೋಲ್ಡನ್ ಟೆಂಪಲ್ಲೇ ಮುಖ್ಯ ಕಾರಣ ಆಗಿದೆ. ಇದೇ ನೋಡಿ ಗೋಲ್ಡನ್ ಟೆಂಪಲ್ನ ಮುಖ್ಯ ದ್ವಾರ. ಗೋಲ್ಡನ್ ಟೆಂಪಲ್ನ ಟಿಬೆಟ್ ದೇಶದ ಸಂಪ್ರದಾಯಕ್ಕೆ ತಕ್ಕಂತೆ ನಿರ್ಮಾಣ ಮಾಡಿದ್ದಾರೆ. ಗೋಲ್ಡನ್ ಟೆಂಪಲ್ನ ನಾಮ್ಡ್ರೋಲಿಂಗ್ ಮಠ ಅಂತ ಕೂಡ ಕರೀತಾರೆ. ಇದು ಒಂದು ಜನಪ್ರಿಯ ಆಧ್ಯಾತ್ಮಿಕ ಕೇಂದ್ರ ಅಂತ ಕೂಡ ಹೇಳ್ಬೋದು. ನಾಮ್ಡ್ರೋಲಿಂಗ್ ಮಠನ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಡ್ರಬ್ವಾಂಗ್ ಪದ್ಮ ನಾರ್ಬು ರಿನ್ಪೋಚೆ ಅನ್ನೋರು ಸ್ಥಾಪಿಸ್ತಾರೆ. ಇಲ್ಲಿ ಎಲ್ಲ ಕಡೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಗಾರ್ಡನಿಂಗ್ ಎಲ್ಲ ಎಲ್ಲ ಎಷ್ಟು ಚೆನ್ನಾಗಿದೆ. ಎಲ್ಲೂ ಕೂಡ ಅಷ್ಟೇ ಗಲೀಜು ಅಂತ ಎಲ್ಲೂ ಅನ್ಸಲ್ಲ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಲೆಫ್ಟಲ್ಲಿ ಹೋದರೆ ಅಲ್ಲೆಲ್ಲ ಚಪ್ಪಲ್ ಬಿಟ್ಬಿಟ್ಟು ಹೋಗ್ತಾರೆ. ಅಲ್ಲೂ ಅಷ್ಟೇ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಡಬ್ ಕೊಡ್ತಾರೆ, ಅದರಲ್ಲೆಲ್ಲ ಹಾಕ್ಬಿಟ್ಟು ಕೊಟ್ಟೋದ್ರೆ ಅದರಲ್ಲೇ ಇಟ್ಬಿಟ್ಟು ಮತ್ತೆ ಅದನ್ನೇ ನಮ್ಗೆ ವಾಪಸ್ ಕೊಡ್ತಾರೆ. ಯಾವುದೇ ಗಜಿಬಿಜಿ ಇರಲ್ಲ, ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾರೆ. ನಾಮ್ಡ್ರೋಲಿಂಗ್ ಮಠನ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸ್ಥಾಪಿಸ್ತಾರೆ. ಆದರೆ ಈಗಿನ ಮುಖ್ಯ ಆಕರ್ಷಣೆ ಇದೆಯಲ್ಲ golden temple, ಅದನ್ನು ನಿರ್ಮಾಣ ಮಾಡಿದ್ದು ಪೆನೋರ್ ರಿನ್ಪೋಚೆಯವರು. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶುರು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪೂರ್ಣಗೊಳಿಸ್ತಾರೆ. ಸತತ ನಾಲ್ಕು ವರ್ಷಗಳ ಪರಿಶ್ರಮದಿಂದ ಇಷ್ಟು ಆಕರ್ಷಕವಾದ ಗೋಲ್ಡನ್ ಟೆಂಪಲ್ನ ನಿರ್ಮಾಣ ಮಾಡೋದ್ರಲ್ಲಿ ಪೆನೋರ್ ರಿನ್ಪೋಚೆ ಅವರ ಸಾಧನೆ ಸ್ಮರಣೀಯ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿನ ಕಂಬಗಳಾಗಲಿ ಗೋಡೆಗಳಾಗಲಿ ನೋಡಿ ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ, ತುಂಬಾ ಆಕರ್ಷಕವಾಗಿ ಕಾಣುತ್ತೆ. ನಾನು ಗೂಗಲ್ನಲ್ಲಿ ಸರ್ಚ್ ಮಾಡಿರೋ ಪ್ರಕಾರ ಇಲ್ಲಿ ಗೋಡೆಗಳಲ್ಲಿ ಲಾಮಾ, ಹೇಡಮ್ ಮತ್ತು ಡಾಕಿಣಿ ಎಂಬ ಮೂರು ದೇವತೆಗಳನ್ನ ಚಿತ್ರಿಸಿರ್ತಾರೆ. ಅಲ್ಲದೆ ಇಲ್ಲಿ ದೇವತೆಗಳನ್ನ ಉಗ್ರ ರೂಪದಲ್ಲಿಯೂ ಹಾಗೂ ಸಂಗಮ ರೂಪದಲ್ಲೂ ಚಿತ್ರಿಸಿರ್ತಾರೆ. ಹಾಗೆ ಶಾಂತ ದೇವತೆಗಳನ್ನ ರೇಷ್ಮೆ ವಸ್ತ್ರಗಳು ಮತ್ತು ಅಮೂಲ್ಯ ಲೋಹ ಅರಳುಗಳನ್ನು ಧರಿಸಿರೋ ರೀತಿ ಚಿತ್ರಿಸಿರ್ತಾರೆ. ಮತ್ತು ಉಗ್ರ ಸ್ವರೂಪದ ದೇವತೆಗಳನ್ನ ಚರ್ಮ ಮತ್ತು ಮೂಳೆಯ ಆಭರಣಗಳನ್ನ ಧರಿಸಿರೋ ರೀತಿ ಚಿತ್ರಿಸಿರ್ತಾರೆ. ಇಲ್ಲಿ ದೇವತೆಗಳನ್ನ ರೂಪಿಸಿರೋ ರೀತಿ ಮನುಷ್ಯ ಮಾನಸಿಕವಾಗಿ ಹೇಗಿರ್ತಾನೆ ಅನ್ನೋದನ್ನ ತೋರಿಸುತ್ತೆ ಅಂತ ಹೇಳಲಾಗುತ್ತೆ. ಈಗ ದೇವಾಲಯದ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಬಾಗಿಲುಗಳು ಅಷ್ಟೇ ಎಷ್ಟು ಆಕರ್ಷಕವಾಗಿ ಕಾಣುತ್ತೆ. ಹಾಗೆಯೇ ಅಲ್ಲಿ ಬರೆದಿರೋ ಚಿತ್ರಗಳು ಅಷ್ಟೇ ತುಂಬಾ ಸುಂದರವಾಗಿ ಕಾಣುತ್ತೆ. ನಾವು ಅಲ್ಲಿ ಹೋದಾಗ ಅದ್ರ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಇವಾಗ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಸ್ವಲ್ಪ ನೋಡಿ ವಿಡಿಯೋ ಮಾಡ್ತಿದ್ದೀನಿ, ಹಾಗಾಗಿ ನಿಮಗೆ ಅರ್ಥ ಆಗ್ತಿದೆ. ಅಲ್ಲಿ ಹೋದಾಗ ನಮಗಂತೂ ಏನೂ ಗೊತ್ತಿರಲಿಲ್ಲ, ಅಲ್ಲಿ ಏನು ಅರ್ಥನೇ ಆಗ್ತಿರಲಿಲ್ಲ ನಮಗೆ. ಅಲ್ಲಿ ಏನಾದರೂ ಹೇಳೋದಕ್ಕೆ ಕೂಡ ಯಾರೂ ಇರಲ್ಲ. ಇದೇ ನೋಡಿ ದೇವಾಲಯದ ಮುಖ್ಯ ಪೀಠ ಮಧ್ಯದಲ್ಲಿ ಇದೆಯಲ್ವಾ, ಅದೇನೇ ಗೌತಮ ಬುದ್ಧ. ಅಂದರೆ ಅವ್ರು ಹೇಳೋ ಪ್ರಕಾರ ಬುದ್ಧ ಶಕ್ಯಮುನಿ ಅಂದರೆ ಆ ಮೂರ್ತಿ ಇದೆಯಲ್ವಾ, ಅದು ಅರವತ್ತಡಿ ಇದೆ. ಗೌತಮ ಬುದ್ಧರ ಎಡಭಾಗದಲ್ಲಿ ಇದೆಯಲ್ಲ ಪ್ರತಿಮೆ, ಅದು ಗುರು ಪದ್ಮಸಂಭವರ ಪ್ರತಿಮೆ. ಇವರನ್ನ ಗುರು ರಿನ್ಪೋಚೆ ಅಂತ ಕೂಡ ಕರೀತಾರೆ. ಇವರನ್ನ ಟಿಬೆಟಿಯನ್ನರು ಎರಡನೇ ಬುದ್ಧ ಅಂತ ಕೂಡ ಪೂಜಿಸ್ತಾರೆ. ಗೌತಮ ಬುದ್ಧರ ಬಲಭಾಗದಲ್ಲಿರೋದು ಬುದ್ಧ ಅಮಿತಾಯಸ್ ಅವರ ಪ್ರತಿಮೆ. ಗೌತಮ ಬುದ್ಧರ ಪಕ್ಕದಲ್ಲಿ ಇದೆಯಲ್ವಾ ಎರಡೂ ಪ್ರತಿಮೆಗಳು ಅಷ್ಟೇ ಐವತ್ತೆಂಟು ಅಡಿ ಎತ್ತರದಲ್ಲಿದೆ. ಇಲ್ಲಿರೋ ಮೂರು ಪ್ರತಿಮೆಗಳನ್ನ ಚಿನ್ನ ಲೇಪಿತ ತಾಮ್ರದ ಲೋಹದಿಂದ ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ. ಗೋಲ್ಡನ್ ಟೆಂಪಲ್ಗೆ ಬರೋ ಪ್ರವಾಸಿಗರ ಮುಖ್ಯ ಆಕರ್ಷಣೆ ಇಲ್ಲಿ ನಿರ್ಮಿಸಿರುವಂತ ಈ ಮೂರು ಮೂರ್ತಿಗಳು ಅಂತಾನೆ ಹೇಳ್ಬೋದು. ಮಧ್ಯಾಹ್ನ ಒಂದ್ ಗಂಟೆಗೆ ಇಲ್ಲಿ ಪ್ರೇಯರ್ಸ್ ಕೂಡ ನಡೆಯುತ್ತಂತೆ. ಪ್ರತಿಮೆಗಳ ಮುಂದೆ ನೋಡಿ ಈ ತರ ಟೇಬಲ್ ತರ ಹಾಕಿದ್ದಾರೆ. ಇಲ್ಲಿ ಕಲಿಯೋದಕ್ಕೆ ಅಂತ ಬಂದಿರ್ತಾರಲ್ಲ ಮಾಂಕ್ಸು, ಅವರಿಗೆ ಪ್ರೇಯರ್ಸು, ಮೆಡಿಟೇಷನ್ ಮತ್ತೆ ಬುದ್ಧಿಸಮ್ ಬಗ್ಗೆ ಟೀಚ್ ಮಾಡ್ತಾರೆ. ಇಲ್ಲಿ ಪ್ರತಿಮೆಗಳ ಒಳಗೆ ಧರ್ಮಗ್ರಂಥಗಳು, ಮಹಾನ್ ಜೀವಿಗಳ ಅವಶೇಷಗಳು, ಸಣ್ಣ ಮಣ್ಣಿನ ಅಂಚಿನ ಸ್ತೂಪಗಳು ಮತ್ತು ಬುದ್ಧರ ದೇಹ, ಮಾತು ಮತ್ತು ಮನಸ್ಸನ್ನು ಸಂಕೇತಿಸುವ ಸಣ್ಣ ಪ್ರತಿಮೆಗಳಿದೆಯಂತೆ. ಈ ಪ್ರತಿಮೆಗಳನ್ನ ನೋಡುವುದು, ಪೂಜಿಸುವುದು, ಪ್ರದಕ್ಷಿಣೆ ಹಾಕುವುದು ಮತ್ತು ಅರ್ಪಣೆಯನ್ನು ಮಾಡುವುದರಿಂದ ನಮ್ಮ ಮನಸ್ಸಲ್ಲಿರೋ ನಂಬಿಕೆ, ಶಾಂತಿ, ಬುದ್ಧಿವಂತಿಕೆ, ಪ್ರೀತಿಯ ದಯೆ ಮತ್ತು ಕರುಣೆ ಉಂಟಾಗುತ್ತೆ. ಮತ್ತು ಅನಾರೋಗ್ಯಕರ ಆಲೋಚನೆಗಳು ಮತ್ತು ಕ್ರಿಯೆಗಳನ್ನ ಶುದ್ಧೀಕರಿಸುತ್ತೆ ಅಂತ ಹೇಳ್ತಾರೆ. ಈ ದೇವಾಲಯದ ಬಗ್ಗೆ ಇರೋ ನಂಬಿಕೆ ಏನಪ್ಪಾ ಅಂದರೆ, ಪ್ರವೇಶ ದ್ವಾರದಿಂದ ಆರಂಭವಾಗಿ ದೇವಾಲಯಕ್ಕೆ ಸುತ್ತ ಸುಮಾರು ಸಾವಿರದ ಮುನ್ನೂರು ಪ್ರಾರ್ಥನಾ ಚಕ್ರಗಳಿದೆಯಂತೆ. ಈ ಪ್ರಾರ್ಥನಾ ಚಕ್ರಗಳನ್ನ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿ ಅವುಗಳನ್ನ ಬಲಭಾಗದಿಂದ ತಿರುಗಿಸಿದ್ರೆ ನಾವು ರೋಗ ರುಜಿನಗಳಿಂದ ಮುಕ್ತಗೊಂಡು ಜೀವನ ಪಾವನವಾಗುತ್ತೆ ಅನ್ನೋ ನಂಬಿಕೆ ಇದೆ. ನೋಡಿ, ದೇವಾಲಯದ ಒಳಗಡೆ ಮತ್ತು ಹೊರಗಡೆ ಎರಡು ಕಡೆನೂ ತುಂಬಾ ಪೇಂಟಿಂಗ್ಸ್ ಮಾಡಿದ್ದಾರೆ. ನೋಡೋದಕ್ಕಂತೂ ತುಂಬಾ ಆಕರ್ಷಕವಾಗಿದೆ. ನಾನು ಅಲ್ಲಿ ಹೋದಾಗ ಏನಪ್ಪ ಈ ಥರ ಪೇಂಟಿಂಗ್ಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ತುಂಬಾ ನೋಡ್ತಾ ಇದ್ದೆ. ಆದರೆ ಏನೂ ಅರ್ಥ ಆಗಿಲ್ಲ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗಲೇ ಗೊತ್ತಾಗಿದ್ದು ಅದು ಏನು ಪೇಂಟಿಂಗ್ಸ್ ಅಂತ. ಹಾಗೆಯೇ ಈ ಮೂರು ಪ್ರತಿಮೆಗಳಿದೆಯಲ್ವಾ, ಈ ಮೂರು ಪ್ರತಿಮೆಗಳ ಪಕ್ಕನೂ ಕೂಡ ಪೇಂಟಿಂಗ್ಸ್ ಮಾಡಿದ್ದಾರೆ. ಅದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ನೋಡ್ತಾ ಇದ್ದೀರಲ್ವ, ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬಾ ಆಕರ್ಷಕವಾಗಿದೆ. ಎಲ್ಲರೂ ಅಷ್ಟೇ ಒಂದ್ಸಲ ಹೋಗಿ ಗೋಲ್ಡನ್ ಟೆಂಪಲ್ನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ golden temple ಜೊತೆಗೆ ಸುಮಾರು ಹದಿನೇಳಕ್ಕೂ ಹೆಚ್ಚು ವಿವಿಧ ದೇಗುಲಗಳು, ಧ್ಯಾನ ಕೇಂದ್ರ, ಸನ್ಯಾಸಿನಿಯರ ಬೌದ್ಧ ವಿಹಾರ, ಬೌದ್ಧ ಭಿಕ್ಷುಗಳ ಮಹಾವಿದ್ಯಾಲಯ, ಆಸ್ಪತ್ರೆ, ಬೌದ್ಧ ವಿಹಾರದ ಸುತ್ತ ಸಾವಿರದ ಮುನ್ನೂರು ಪ್ರಾರ್ಥನಾ ಚಕ್ರಗಳು, ಐದು ಸಾವಿರಕ್ಕೂ ಹೆಚ್ಚು ಲಾಮಾಗಳ ಸಂಘ ಸಮುದಾಯಕ್ಕೆ ನೆಲೆಯಾಗಿದೆ ಅಂತ ಹೇಳಲಾಗುತ್ತೆ. ನಾನೀಗ ಹೇಳಿದ್ನಲ್ವಾ, ಅದು ಯಾವುದೇ ಜಾಗನ ನಾನು ಕೂಡ ನೋಡಿಲ್ಲ. ಇಲ್ಲಿ ವಿಡಿಯೋದಲ್ಲಿ ಎಷ್ಟು ತೋರಿಸ್ತಿದ್ದೀನೋ ಅಷ್ಟನ್ನೇ ನಾನು ನೋಡಿದ್ದು. ಮುಂದಿನ ಸಲ ಹೋದಾಗ ಎಲ್ಲ ಜಾಗನೂ ನೋಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಅಷ್ಟೇ ಇಲ್ಲಿ ಬಂದಾಗ ಯಾರನ್ನಾದ್ರೂ ಕೇಳಿಬಿಟ್ಟು ಅದು ಎಲ್ಲಿದೆ ಅಂತ ತಿಳ್ಕೊಂಡು ಎಲ್ಲ ಜಾಗನೂ ವಿಸಿಟ್ ಮಾಡಿ ಒಂದ್ಸಲ. ಇಲ್ಲಿ ಕಾಣ್ತಿದೆಯಲ್ವಾ, ಇದು ಕೂಡ ಒಂದು ದೇವಸ್ಥಾನ. ಆದರೆ ಯಾವ ದೇವಸ್ಥಾನ ಅಂತ ನನಗೂ ಕೂಡ ಗೊತ್ತಿಲ್ಲ. ಇಲ್ಲೇನಪ್ಪ ಅಂದರೆ ಎಲ್ಲ ಕಡೆ ಟಿಬೆಟಿಯನ್ ಲ್ಯಾಂಗ್ವೇಜಲ್ಲೇ ಬರೆದಿದ್ದಾರೆ. ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ ಎಲ್ಲೂ ಕೂಡ ಬಳಕೆ ಮಾಡಿಲ್ಲ. ಹಾಗಾಗಿ ಇಲ್ಲಿಗೆ ಬಂದವ್ರು ಯಾರಿಗೂ ಅಷ್ಟೇ ಇಲ್ಲಿನ ದೇವಸ್ಥಾನದ ಬಗ್ಗೆ ಆಗಲಿ ಇಲ್ಲಿ ಜಾಗ ಬಗ್ಗೆ ಆಗಲಿ ಯಾವುದೇ ಮಾಹಿತಿ ಕೂಡ ಗೊತ್ತಾಗಲ್ಲ. ಇದನ್ನು ನೋಡಿ, ಆಗಲೇ ತೋರಿಸಿದ್ನಲ್ವ ಆ ದೇವಸ್ಥಾನ ಇದು. ಒಳಗಡೆ ಬಂದಿದ್ದೀವಿ ಇವಾಗ. ಇಲ್ಲಿ ನೋಡಿ, ಒಳಗಡೆನೂ ಅಷ್ಟೇ ಎಲ್ಲ ಗೋಡೆಗಳ ಮೇಲೂ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾರೆ. ಆ ಪ್ರತಿಮೆಗಳು ಅಷ್ಟೇ ಎಲ್ಲದೂ ತುಂಬಾ ಚೆನ್ನಾಗಿದೆ. ಇಲ್ಲೂ ಅಷ್ಟೇ ಯಾರು ಕೂಡ ದೇವಸ್ಥಾನದ ಬಗ್ಗೆ ಆಗಲಿ ಆ ಡ್ರಾಯಿಂಗ್ ಬಗ್ಗೆ ಆಗಲಿ ಹೇಳೋದಕ್ಕೆ ಯಾರೂ ಇರಲ್ಲ. ನಾವೇ ನೋಡ್ಕೊಂಡು ಆಚೆ ಬರ್ತೀವಿ ಅಷ್ಟೇ. ಟಿಬೆಟಿಯನ್ನರು ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರ ಹತ್ರ ಏನೂ ಕೂಡ ಇರಲ್ಲ. ಆಗ ಭಾರತ ಸರ್ಕಾರ ಅವರ ಜೀವನೋಪಾಯಕ್ಕೆ ಅಂತ ಸ್ವಲ್ಪ ಕೃಷಿ ಭೂಮಿನ ಕೊಡ್ತಾರೆ. ಅದರಲ್ಲಿ ಕೆಲವರು ಕೃಷಿ ಮಾಡಿಕೊಂಡು ಮತ್ತೆ ಕೆಲವರು ಸ್ವೆಟರ್ನ ನೇಯ್ದುಬಿಟ್ಟು ಅದನ್ನು ಮಾರಾಟ ಮಾಡೋದ್ರ ಮೂಲಕ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿರೋ ಬಾಗಿಲುಗಳನ್ನು ಅಷ್ಟೇ ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ನನ್ನ ಮಗ ಹಿಡ್ಕೊಂಡು ಆಡಿಸ್ತಿದ್ದಾನೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಬರುತ್ತೆ. ಅಂದರೆ ಟಿಬೆಟಿಯನ್ ಸ್ಟೈಲಲ್ಲಿ ಇದೇ ಥರನೇ ಮಾಡ್ತಾರೆ ಅನಿಸುತ್ತೆ ಡೋರ್ಗಳನ್ನ. ಮುಂಚೆ ನಾವು ಬುದ್ಧನ ದೇವಸ್ಥಾನ ನೋಡಿದ್ವಲ್ಲ, ಅಲ್ಲೂ ಕೂಡ ಇದೇ ರೀತಿ ಬಾಗಿಲುಗಳನ್ನ ಮಾಡಿದರು. ಇಲ್ಲಿರೋ ಗೋಡೆಗಳ ಮೇಲೆ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ರು ಅಂತ ಹೇಳಿದ್ನಲ್ವಾ. ನೋಡಿ, ಅದನ್ನೆಲ್ಲ ತುಂಬ ಸೂಕ್ಷ್ಮವಾಗಿ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಕೆಲವು ಮಾಡಿಕೊಂಡೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾರೆ. ತುಂಬ ಝೂಮ್ ಮಾಡಿ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡಿದೆ ನಾನು. ನೋಡಿ, ಅಂದರೆ ನಮಗೇನು ಅರ್ಥ ಆಗಲ್ಲ ಅದು.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಡ್ರಾಯಿಂಗ್ಸ್ ಎಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೇ ಝೂಮ್ ಮಾಡಿ ವಿಡಿಯೋ ಮಾಡಿದೆ ಇದನ್ನು. ಇಲ್ಲಿಗೆ ದಿನಾಲೂ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ ಅಂತಲೇ ಹೇಳ್ಬೋದು. ರಜಾ ದಿನಗಳಲ್ಲಿ ಮತ್ತು ಬೇಸಿಗೆ ರಜೆಗಳಲ್ಲಿ ತುಂಬಾ ಜನ ಬರ್ತಾರೆ. ಅದನ್ನು kodagu ಕಡೆ ಹೋಗ್ತಾರಲ್ವ, ಅಲ್ಲಿಗೆ ಬರೋರೆಲ್ಲ ಇಲ್ಲಿಗೆ ಮಿಸ್ ಮಾಡದೆ ಬಂದು ಭೇಟಿ ನೀಡಿಬಿಟ್ಟೇನೆ ಹೋಗ್ತಾರೆ. ಈ ದೇವಸ್ಥಾನದಿಂದ ಆಚೆ ಬಂದ ನಂತರ ಅಲ್ಲಿ ಇನ್ನೊಂದು ದೇವಸ್ಥಾನ ಕಾಣ್ತಿದೆ, ಅಲ್ಲಿ ಹೋಗ್ತಿದ್ವಿ. ಇಲ್ಲೊಬ್ರು ಟಿಬೆಟಿಯನ್ ಸಿಕ್ಕಿದ್ರು. ಅವರನ್ನ ಇದು ಯಾವ ದೇವಸ್ಥಾನ ಅಂತ ವಿಚಾರಿಸಿದಾಗ ತಾರಾದೇವಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಷ್ಟನ್ನೇ ಹೇಳಿದರು. ಅವರಿಗೆ ಬೇರೆ ಭಾಷೆ ಯಾವುದನ್ನು ಬರ್ತಾ ಇರಲಿಲ್ಲ, ಹಾಗಾಗಿ ಅವ್ರ ಹತ್ರ ಜಾಸ್ತಿ ವಿಷಯನ ತಿಳ್ಕೊಳಕ್ಕಾಗಿಲ್ಲ. ಈ ದೇವಸ್ಥಾನದ ಗೋಡೆಗಳ ಮೇಲೂ ಅಷ್ಟೇ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾರೆ ಮತ್ತು ಕೆಲವು ಕೆತ್ತನೆಗಳು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೇನೆ ಮತ್ತೊಂದು ವಿಷಯ ಹೇಳಬೇಕು ಅಂದರೆ, ಬುದ್ಧ ಅನ್ನೋ ಪದದ ಅರ್ಥ ಏನಪ್ಪ ಅಂದರೆ ವಾಸ್ತವವನ್ನು ತಿಳಿದವನು ಅಂತ ಹೇಳಲಾಗುತ್ತೆ. ಅಂದರೆ ಜೀವನದ ಬಗ್ಗೆ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾನೆ, ಹುಟ್ಟು ಸಾವು ಎರಡೇ ಸತ್ಯ, ಬೇರೆ ಎಲ್ಲನೂ ನಶ್ವರ ಅಂತ ಯಾರು ತಿಳ್ಕೊಂಡಿರ್ತಾನೆ ಅವನೇ ಬುದ್ಧ ಅನ್ನೋ ಅರ್ಥ ಕೊಡುತ್ತೆ. ದೇವಸ್ಥಾನ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಟಿಬೆಟ್ನಲ್ಲಿ ಒಂದು ಪ್ರಸಿದ್ಧ ಮಠ ಇದೆಯಂತೆ, ಪಾಲ್ಯುಲ್ ಮಠ ಅಂತ. ಅದರ ಪ್ರತಿಕೃತಿನ ಮಾಡಿಟ್ಟಿದ್ರು. ಅದನ್ನು ಅಷ್ಟೇ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಇಲ್ಲಿಂದ ಮುಂದೆ ಹೋದರೆ ಆಚೆ ಹೋಗೋ ಕಡೆ ಹೋಗ್ತೀವಿ. ಅಲ್ಲಿ ಎರಡೂ ಕಡೆ ಎರಡು ರೂಮ್ಗಳಿದೆ. ಎರಡೂ ರೂಮ್ಗಳಲ್ಲೂ ಅಷ್ಟೇ ತುಂಬ ದೀಪಗಳನ್ನ ಹಚ್ಚಿರ್ತಾರೆ. ಆ ದೀಪಗಳನ್ನ ಹಚ್ಸೋದ್ರ ಉದ್ದೇಶ ಏನಪ್ಪ ಅಂದರೆ ಇವರ ಪೂರ್ವಜರಿಗೆ, ಅಂಗವಿಕಲರಿಗೆ ಮತ್ತು ತುಂಬ ಕಷ್ಟದಲ್ಲಿರೋರಿಗೆ ಒಳ್ಳೆಯದಾಗಲಿ ಅಂತ ಈ ದೀಪಗಳನ್ನ ಹಚ್ಚಲಾಗುತ್ತೆ. ಮತ್ತು ಈ ದೀಪ ಹಚ್ಸೋದ್ರಿಂದ ಮನಃಶಾಂತಿ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ದೀಪಗಳು ಹಚ್ಚಿದ್ದಾರೆ. ಡೈರೆಕ್ಟಾಗಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಗ್ಲಾಸ್ಗಳು ಫಿಕ್ಸ್ ಮಾಡಿದ್ದಾರೆ ಗೋಡೆ ಥರ, ಹಾಗಾಗಿ ವಿಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ. ಡೈರೆಕ್ಟಾಗಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡಿದ ವಿಡಿಯೋ ಹೇಗಿತ್ತು ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.